ಎಲ್ಲರಿಗೂ ನಮಸ್ಕಾರ. ಘನತವೆತ್ತ ರಾಜ್ಯಪಾಲರೇ, ಕಿರಣ್ ಕುಮಾರ್ ಅವರೇ, ಆತ್ಮೀಯರಾದ ಸಿಂಧ್ಯಾ ಅವರೇ, ಇಲ್ಲಿನ ಶಾಸಕರೇ, hulikal nataraj ಅವರೇ, ವಿಜಯಶಂಕರ್ ಅವರೇ, ಎಲ್ಲ ಮಹಿಳೆಯರೇ ಮತ್ತು ಮಹನೀಯರೇ, ವಿದ್ಯಾರ್ಥಿಗಳೇ, ವಿಜ್ಞಾನ ಬಹಳ ಮುಖ್ಯ. ವಿಜ್ಞಾನದ ಕನಿಷ್ಠ ತಿಳುವಳಿಕೆ ಇಲ್ಲದೇ ಇದ್ದರೆ ಆಧುನಿಕ ಸಮಾಜದ ಸಾಧನೆಗಳನ್ನು ನಾವು ಅನುಭವಿಸೋದಕ್ಕೆ ಸಾಧ್ಯ ಇಲ್ಲ. ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ನಿರಂತರವಾದಂಥ ಕ್ರಾಂತಿ ನಡೀತಾ ಇದೆ. Human robot, drone, artificial intelligence ಅಂತ ಒಂದು ಎರಕ್ಕೆ ನಾವು ಪ್ರವೇಶ ಮಾಡ್ತಾ ಇದ್ದೀವಿ. ಆ ಪರ್ವದಲ್ಲಿ ನಾವು ಅಪ್ಡೇಟ್ ಆಗಬೇಕು. ಇಲ್ಲ ಅಂದರೆ ಜೀವನದಲ್ಲಿ ನಾವು ಹಿಂದೆ ಉಳಿದು ಬಿಡ್ತೀವಿ. ಅಂತಹ ವಿಜ್ಞಾನದ ತಿಳುವಳಿಕೆಯನ್ನು ಇವತ್ತು hulikal nataraj ಅವರ ನೇತೃತ್ವದಲ್ಲಿ ಈ ತರಬೇತಿಯನ್ನು ನೀಡಿ ವಿಜ್ಞಾನದ ಮಹತ್ವವನ್ನು ನಿಮ್ಮಲ್ಲಿ ಬಿತ್ತಿದ್ದಾರೆ. ಇಷ್ಟು ಸಾಲದು, ವಿಜ್ಞಾನದ ಜೊತೆಗೆ ನಾವು ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೋಬೇಕು. ವಿಜ್ಞಾನವೂ ಬೇಕು, ವೈಜ್ಞಾನಿಕ ಮನೋಭಾವನೂ ಬೇಕು. ವಿಜ್ಞಾನ ಇದ್ದು ವೈಜ್ಞಾನಿಕ ಮನೋಭಾವ ಇಲ್ಲದೇ ಇದ್ದರೆ ನಾವು ಮತ್ತೆ ಎಲ್ಲೋ ಒಂದು ಕಡೆ ಮೌಢ್ಯಕ್ಕೆ ಜಾರುತ್ತೇವೆ. ಅದರಿಂದ ಹೊರಬರದೇ ಇದ್ದರೆ ವಿಜ್ಞಾನದ ಸಾಧನೆಗೆ ಮಹತ್ವ ಇರೋದಿಲ್ಲ. ಇನ್ನೂ ಮುಂದೆ ಹೋಗಿ, ವೈಜ್ಞಾನಿಕ ಮನೋಭಾವದ ಮುಂದೆ ಹೋಗಿ ಬದುಕಲ್ಲಿ ನಾವು ವೈಚಾರಿಕತೆಯನ್ನು ಕಟ್ಕೋಬೇಕಾಗತ್ತೆ. ಆ ವೈಚಾರಿಕತೆಯಿಂದಾನೇ ಜಗತ್ತಿನ ನಾಗರಿಕತೆ ಬೆಳೆದಿರ್ತಕ್ಕಂಥದ್ದು, ಬೆಳೀತಾ ಇರ್ತಕ್ಕಂಥದ್ದು, ಮುಂದೆ ಬೆಳೀತಕ್ಕಂಥದ್ದು. ಹಾಗಾಗಿ ವಿಜ್ಞಾನವನ್ನು ತಿಳಿಯೋದು, ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಳ್ಳೋದು, ವೈಚಾರಿಕತೆಯನ್ನು ಕಟ್ಟಿಕೊಳ್ಳೋದು ಇಡೀ ಜಗತ್ತಿನ ನಿರಂತರವಾದ ಕಾಯಕ ಆಗಬೇಕು. ಹಾಗಾದ್ರೆ ಮಾತ್ರ ಒಂದು ಉತ್ತಮವಾದ ನಾಗರಿಕತೆಯನ್ನು ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ.
ಮೇಲ್ವರ್ಗ ಕೆಳವರ್ಗ, ಮೇಲ್ಜಾತಿ ಕೆಳಜಾತಿ, ಆ ಭಾಷೆ ಈ ಭಾಷೆ, ಆ ಪ್ರದೇಶ ಈ ಪ್ರದೇಶ, ಲಿಂಗ ತಾರತಮ್ಯ, ಧಾರ್ಮಿಕ ತಾರತಮ್ಯ, ಜಾತಿ ತಾರತಮ್ಯ, ಇವೆಲ್ಲವನ್ನು ಹೋಗಲಾಡಿಸ್ತಕ್ಕಂಥ, ಎಲ್ಲರಲ್ಲೂ ಸಮಾನೆಯನ್ನು ತರ್ತಕ್ಕಂಥ ವಿಜ್ಞಾನದ ಸಾಧನೆಯೂ ಅವಶ್ಯಕತೆ, ವೈಜ್ಞಾನಿಕ ಮನೋಭಾವ ಬೆಳೆಸ್ಕೊಳ್ಳೋದು ಅವಶ್ಯಕತೆ, ವೈಚಾರಿಕತೆಯನ್ನು ಕಟ್ಟಿಕೊಳ್ಳೋದು ಅವಶ್ಯಕತೆ. ಆ ದಿಕ್ಕಿನಲ್ಲಿ ಈ ಸಣ್ಣ ಪ್ರಯತ್ನ ಅರ್ಥಪೂರ್ಣ, ಗಂಭೀರ ಮತ್ತು ಮಹತ್ವದ್ದು ಅಂತ ನಾನು ಅಭಿಪ್ರಾಯ ಪಡ್ತೀನಿ. ಇಂಥ ಕಾಯಕ ನಿರಂತರವಾಗಿ ಮುಂದುವರಿಯಲಿ ಅಂತ ಆಶಿಸುತ್ತಾ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ, ಅವಕಾಶಕ್ಕಾಗಿ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.